ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಬಗ್ಗೆ ಅವರು ಏನು ಯೋಚನೆ ಮಾಡ್ತಾ ಇರ್ಬೋದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಈಗ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಕೇಳೋಣ. ಏನಿದೆ ಇಲ್ಲಿ? ರಿಲೇಶನ್ಶಿಪ್ಸ್ ಬರ್ತಾ ಇದೆ, ಮತ್ತೊಂದು ಮೆಮ್ರೀಸ್, ಹಾಗೆ ಸ್ಟ್ರೆಂತ್. ಬಾಟಮ್ನಲ್ಲಿ ಏನಿದೆ ನೋಡೋಣ. Just ask. ಇಲ್ಲಿ ನಿಮ್ಮ ಸುತ್ತ ಏಂಜಲ್ಸ್ ಇದ್ದಾರೆ, ಸ್ಪಿರಿಟ್ ಗೈಡ್ಸ್ ಇದ್ದಾರೆ. ನಿಮ್ಮ ರಿಲೇಶನ್ಶಿಪ್ನಲ್ಲಿ ತೊಂದರೆಗಳಿದ್ರೆ, ಬೇಜಾರಾಗಿದ್ರೆ ಏನಾದ್ರೂ ಸಹಾಯ ಕೇಳ್ಕೋಬಹುದು ಅನ್ನೋದು ಇಲ್ಲಿ ಬರ್ತಾ ಇದೆ. ನಮ್ಮ ಕಣ್ಣಿಗೆ ಕಾಣಿಸಿದಂಥ ಎಷ್ಟೋ ಶಕ್ತಿಗಳು, ಪಾಸಿಟಿವ್ ಎನರ್ಜಿ ನಮ್ಮ ಸುತ್ತ ಇರುತ್ತೆ. ಅದಕ್ಕೆ ನಾವು ಎಷ್ಟೋ ಸರಿ ಹೇಳ್ತೀವಿ, ನೆಗೆಟಿವ್ ಮಾತುಗಳನ್ನ ಮಾತಾಡಬೇಡಿ, ಯಾವಾಗಲೂ ಪಾಸಿಟಿವ್ ಆಗಿರಿ. ನೀವೇನಾದ್ರೂ ಸಹಾಯ ಕೇಳಿದ್ರೆ ಎಲ್ಲೋ ಒಂದ್ ಕಡೆಯಿಂದ ನಿಮಗೆ ಸಹಾಯ ಸಿಗುತ್ತೆ. ಹಾಗೆ ಅಲ್ಲಿಂದ ನೀವು ಸಹಾಯ ಪಡ್ಕೋಬಹುದು, ಗೈಡೆನ್ಸ್ ತಗೋಬಹುದು ಅನ್ನೋ ಒಂದು ಮೆಸೇಜ್ ಇಲ್ಲಿ ಬರ್ತಾ ಇದೆ ನಿಮಗೆ. ಸಂಬಂಧಗಳನ್ನ ನಾವು ಯಾವ ರೀತಿ ಸ್ವೀಕರಿಸ್ತೀವೋ ಹಾಗೆ ನಡೀತಾ ಹೋಗುತ್ತೆ. ಎಷ್ಟೋ ಜನ ಹೇಳ್ಬೋದು, ನಾವು ಒಳ್ಳೆಯವರಾಗಿರ್ತೀವಿ, ಆ ಕಡೆಯಿಂದ ನಮಗೆ ರೆಸ್ಪಾನ್ಸ್ ಇರಲ್ಲ, ಎಲ್ಲ ಕಡೆ ಮೋಸ ಆಗುತ್ತೆ, ಹಾಗೆ ನೀವು ಎಷ್ಟೋ ಜನ ಕೇಳಬಹುದು. ಇಲ್ಲಿ ಏನು ಹೇಳ್ತಾ ಇದೆ, ಯಾರನ್ನೂ ಅತಿಯಾಗಿ ಪ್ರೀತಿಸಬಾರ್ದು, ಯಾವುದ್ರಲ್ಲೂ ಹೆಚ್ಚು ಅಟ್ಯಾಚ್ಮೆಂಟ್ ಬೆಳೆಸ್ಕೋಬಾರ್ದು. ಏನೇ ಸಿಚುವೇಶನ್ ಬರಲಿ, ಅದು ಪ್ರೀತಿ ಆಗಿರಬಹುದು ಅಥವಾ ದ್ವೇಷ ಆಗಿರಬಹುದು, ಅದನ್ನ ಹೇಗೆ ಸ್ವೀಕರಿಸ್ಬೇಕು, ಅದನ್ನ ಹೇಗೆ ತಗೋಬೇಕು, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಅಲ್ಲಿ ದುಃಖ ಅನ್ನೋದಿರಲ್ಲ. ತುಂಬ ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಾಗ ಅಲ್ಲಿ ದುಃಖ ಇರುತ್ತೆ, ಬೇಜಾರಿರುತ್ತೆ. ಯಾರೋ ವ್ಯಕ್ತಿನ ನೀವು ಇಷ್ಟಪಟ್ಟಿದ್ದೀರಾ, ಯಾವುದೋ ಹಳೆ ನೆನಪು ನಿಮಗೆ ತುಂಬ ಬರ್ತಾ ಇದೆ. ಅವ್ರು ನಿಮ್ಮ ಜೀವನದಲ್ಲಿದ್ದಾಗ ಏನೋ ಕಾನ್ಫಿಡೆನ್ಸ್ ಇತ್ತು, ಬಾಡಿ, ಮೈಂಡ್, ಸೋಲ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿತ್ತು, ಸಂತೋಷ ಇತ್ತು ಅಲ್ಲಿ. ಈಗ ಏನೋ ಅಲೋನ್ ಫೀಲ್ ಆಗ್ತಾ ಇದೆ ನಿಮಗೆ. ಹಾಗೆ ನೀವು ಮನಸ್ಸಲ್ಲಿ ಅನ್ಕೋತಾ ಇರಬಹುದು, ಆ ವ್ಯಕ್ತಿನೂ ನನ್ನನ್ನು ನೆನಪಿಸ್ಕೋತಾ ಇದ್ದಾರಾ, ಈ ಟೈಮಲ್ಲಿ ಅವರು ನನ್ನ ಬಗ್ಗೆ ಏನು ಯೋಚಿಸ್ತಾ ಇರಬಹುದು, ಹಾಗೆ ನೀವು ಅನ್ಕೋತಾ ಇರಬಹುದು ಮನಸ್ಸಲ್ಲಿ. ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನ ಒಂದ್ಸರಿ ನೆನಪು ಮಾಡ್ಕೊಳ್ಳಿ, ಡಿವೈನ್ ಎನರ್ಜಿನಲ್ಲಿ ಕನೆಕ್ಟ್ ಆಗೋಕೆ ಪ್ರಯತ್ನ ಮಾಡಿ. ಈ ಟೈಮಲ್ಲಿ ಅವರು ನಿಮ್ಮನ್ನ ನೆನಪಿಸ್ಕೋತಾ ಇರಬಹುದಾ, ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅವರು, ಹಾಗೆ ಕೇಳೋಣ. ಇಲ್ಲೊಂದು ಕ್ವೀನ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ಫೋರ್ ಆಫ್ ಸೋರ್ಡ್ಸ್, ಹಾಗೆ ನೈಟ್ ಆಫ್ ಕಪ್ಸ್, ಮತ್ತೊಂದು ನೈನ್ ಆಫ್ ಕಪ್ಸ್ ಬರ್ತಾ ಇದೆ. ಇಲ್ಲೊಂದು ಫೈವ್ ಆಫ್ ಕಪ್ಸ್ ಇದೆ, ಇಲ್ಲಿ ಟೆನ್ ಆಫ್ ಕಪ್ಸ್ ಇದೆ.
ನಿಮ್ಮ ಬಗ್ಗೆ ಹಲವಾರು ಕನಸುಗಳಿದೆ ಅವ್ರಿಗೆ. ನಿಮ್ಮ ಜೊತೆ ಜೀವನ ಮಾಡಬೇಕು, ಫ್ಯಾಮಿಲಿ ಸೆಟಪ್ ಮಾಡಬೇಕು, ನಿಮ್ಮ ಜೊತೆ ಮದುವೆ ಮಾಡ್ಕೋಬೇಕು, ಹಾಗೆಲ್ಲ ಆಸೆಗಳಿದೆ ಅವರಲ್ಲಿ. ಆದರೆ ಇಲ್ಲಿ ಇನ್ನೇನಿದೆ ಕೇಳೋಣ. ನಿಮ್ಮ ಬಗ್ಗೆ ಪೊಸೆಸಿವ್ನೆಸ್ ಇದೆ ಅನ್ನೋದು ಬರ್ತಾ ಇದೆ. ಅವರೊಂದು ಒಳ್ಳೆ ಕೆಲಸದಲ್ಲಿ ಇರಬಹುದು. ಅವ್ರ ಬಗ್ಗೆ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಹಗಲೆಲ್ಲ ಬ್ಯುಸಿಯಾಗಿರಬಹುದು ಕೆಲಸದಲ್ಲಿ, ಆದರೆ ರಾತ್ರಿ ಹೊತ್ತು ಮಲಗಿದಾಗ ನಿಮ್ಮ ನೆನಪು ಬರುತ್ತೆ. ನೀವು ಅವರನ್ನ ಹೇಗೆ ನೆನಪು ಮಾಡ್ಕೋತೀರೋ ಹಾಗೆ ಹಲವಾರು ನೆನಪುಗಳಿವೆ. ಎಷ್ಟೋ ಸಾರಿ ನಿಮ್ಮ ಬಗ್ಗೆ ಕನಸು ಕಾಣೋದಿದೆ. ಇಲ್ಲಿ ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಫೀಲಿಂಗ್ಸ್ ಇದೆ ಅವ್ರಿಗೆ. ನೀವು ತುಂಬ ನೆನಪಾಗ್ತೀರಾ. ನಿಮ್ಮನ್ನ ಭೇಟಿ ಮಾಡಬೇಕು, ಭೇಟಿ ಮಾಡಿದಾಗ ಹೇಗೆ ಮಾತಾಡಬೇಕು, ನಾನು ಏನು ಪ್ರೆಸೆಂಟ್ ಕೊಡಬೇಕು ನಿಮಗೆ, ಹಾಗೆಲ್ಲ ಯೋಚನೆ ಮಾಡೋದಿದೆ. ನೀವು ಅವರ ಫೀಲ್ ಗುಡ್ ಫ್ಯಾಕ್ಟರ್ ಆಗಿದ್ದೀರಾ. ಹಾಗೆ ಇಲ್ಲಿ ಏನೋ ಬೇಜಾರಿದೆ, ಮುಂದೆ ನಿಮ್ಮ ಜೊತೆ ಜೀವನ ಕಳಿಬೇಕು ಅನ್ನೋದಿದೆ. ಆದರೆ ಅದು ಆಗುತ್ತೋ ಇಲ್ವೋ ಅನ್ನೋ ಯೋಚನೆನೂ ಇದೆ. ಯಾಕೆಂದರೆ ನಿರ್ಧಾರ ತಗೊಳ್ಳೋದು ನಮ್ಮೊಬ್ರದೇ ಕೆಲಸ ಅಲ್ಲ ಅಲ್ವಾ? ಅದಕ್ಕೆ ಎಲ್ಲರ ಕಡೆಯಿಂದ ಒಪ್ಪಿಗೆ ಬೇಕಾಗಿರುತ್ತೆ. ಹಾಗಾಗಿ ಅದ್ರ ಬಗ್ಗೆನೂ ಯೋಚನೆ ಇದೆ. ಮುಂದೆ ನಮ್ಮ ಮನೆಯವರು ಒಪ್ತಾರಾ ಇಲ್ವಾ? ಅವರೇನೋ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಅವ್ರ ಮನೆಯವರು ಇಷ್ಟಪಡಬೇಕಲ್ವಾ? ಇದಕ್ಕೆ ಅವರೇನಾದ್ರೂ ತಡೆ ಒಡ್ಡಿದ್ರೆ ಕಷ್ಟ ಆಗುತ್ತೆ. ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಆದರೆ ಏನೋ ಪಾಸಿಟಿವ್ ಫೀಲಿಂಗ್ಸ್ ಇದೆ, ಮನಸ್ಸಲ್ಲಿ ಸಂತೋಷ ಇದೆ. ನಿಮ್ಮ ಮಾತು, ನಿಮ್ಮ ನಗುಮುಖ ಆಗಾಗ ಅವ್ರಿಗೆ ನೆನಪಾಗ್ತಾ ಇರುತ್ತೆ. ಇದಕ್ಕೆ ನಿಮ್ಮ ಎನರ್ಜಿ ಏನಿದೆ ನೋಡೋಣ. ನೀವು ಅವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ? ಕಾರ್ಡ್ಸ್ ಏನು ಬರುತ್ತೆ? ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಮತ್ತೊಂದು ಟೆನ್ ಆಫ್ ಸಾರ್ಡ್ಸ್ ಇದೆ, ಹಾಗೆ ಏಸ್ ಆಫ್ ಕಪ್ಸ್ ಇದೆ, ಮತ್ತೊಂದು ಸೆವೆನ್ ಆಫ್ ಸಾರ್ಡ್ಸ್, ಇಲ್ಲೊಂದು ಡೆವಿಲ್ ಕಾರ್ಡ್ ಬರ್ತಾ ಇದೆ, ಹಾಗೆ ಪೇಜ್ ಆಫ್ ಸಾರ್ಡ್ಸ್ ಇದೆ. ಅವರು ಎಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೋ, ನಿಮ್ಮಲ್ಲಿ ಕೆಲವು ನೆಗೆಟಿವ್ ಫೀಲಿಂಗ್ಸ್ ಇದೆ, ಮೆಮೊರೀಸ್ ಇದೆ, ಆದರೆ ಅಲ್ಲಿ ಏನೋ ನೆಗೆಟಿವ್ ಫೀಲಿಂಗ್ಸ್ ಇದೆ. ಈ ಒಂದು ಫ್ರೆಂಡ್ಶಿಪ್ಗೆ ಅಥವಾ ರಿಲೇಷನ್ಶಿಪ್ಗೆ ನಾನು ಜಸ್ಟಿಸ್ ಕೊಡ್ತೀನಾ, ಹಾಗೆಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೆ ಈ ಕನೆಕ್ಷನಲ್ಲಿ ಮುಂದುವರಿಯೋಕ್ಕಾಗಲ್ಲ ಹಾಗನ್ನಿಸ್ತಾ ಇದೆ. ಅವ್ರ ಕಡೆಯಿಂದ ಗ್ರೀನ್ ಸಿಗ್ನಲ್ ಇದೆ, ಆದರೆ ನಿಮ್ಮ ಕಡೆಯಿಂದ ಏನೋ ಥರ್ಡ್ ಪಾರ್ಟಿ ಇಶ್ಯೂಸ್ ಇದೆ. ಯಾರೋ ನಿಮ್ಮನ್ನ ತಡೆ ಹಿಡಿತಾ ಇದ್ದಾರೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ. ಎಷ್ಟೋ ಸರಿ ನೀವು ಇಲ್ಲಿಂದ ಮೂವ್ ಆನ್ ಆಗಬೇಕು ಹಾಗನ್ಕೋತೀರಾ, ಆದರೆ ಆಗಕ್ಕಾಗ್ತಾ ಇಲ್ಲ. ಆ ವ್ಯಕ್ತಿ ಬಗ್ಗೆ ನಿಮಗೆ ತುಂಬ ಅಟ್ಯಾಚ್ಮೆಂಟ್ ಬೆಳೆದಿದೆ. ಇಲ್ಲಿ ನಿಮ್ಮಿಬ್ಬರಲ್ಲಿ ಏನೋ ಡಿಫ್ರೆನ್ಸಸ್ ಇರಬಹುದು, ಯಾಕೋ ನಿಮಗೆ ಮುಂದುವರಿಯೋಕ್ಕಾಗ್ತಾ ಇಲ್ಲ, ಅಥವಾ ಇಲ್ಲಿ ಯಾರಿಗೋ ಮದುವೆ ಆಗಿದೆ ಅನ್ನೋದಿದೆ. ಪಾಸಿಟಿವಿಟಿ ಇದ್ರೂ ಏನೋ ನೆಗೆಟಿವ್ ಥಾಟ್ಸ್ ಇದೆ, ಕನ್ಫ್ಯೂಷನ್ಸ್ ಇದೆ, ಅನುಮಾನಗಳಿದೆ. ಹೌದು, ನಾವೆಲ್ಲ ಅಂದ್ಕೊಂಡಂಗೆ ಯಾವುದೂ ನಡೆಯಲ್ಲ. ಎಷ್ಟೋ ಸರಿ ನಾವು ಎಲ್ಲ ಸರಿ ಮಾಡ್ಕೋಬೇಕು, ಸಂತೋಷವಾಗಿರಬೇಕು, ಹಾಗೆಲ್ಲ ನಾವು ಅನ್ಕೋತೀವಿ. ಆದರೆ ದೇವ್ರ ನಿಯಮನೇ ಬೇರೆ ಆಗಿರುತ್ತೆ. ಕೆಲವು ಸರಿ ಏನು ಮಾಡೋಕ್ಕಾಗದಿರುವಂಥ ಪರಿಸ್ಥಿತಿಗಳಿರುತ್ತೆ. ಆದರೆ ಇಲ್ಲಿ ನೀವು ಏಂಜಲ್ ಗೈಡೆನ್ಸ್ ತಗೋಬೇಕು ಅನ್ನೋದು ಬರ್ತಾ ಇದೆ. ನಮ್ಮ ಸುತ್ತ ಯಾವುದೋ ಕಾಣದ ಶಕ್ತಿಗಳಿರುತ್ತೆ. ಆಗಾಗ ನೀವು ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಕೇಳ್ಕೊತಾ ಇದ್ರೆ ಕೆಲವು ಕೆಲಸಗಳು ಆಗೋ ಸಾಧ್ಯತೆ ಇರುತ್ತೆ. ಆದಷ್ಟು ನಿಮ್ಮನ್ನ ನೀವು ಬೈಕೊಳ್ಳೋದು, ನಂದೇನೂ ಕೆಲಸ ಆಗಲ್ಲ, ನನ್ಗೆ ಯಾಕೆ ಹೀಗೆ, ಆ ಥರ ಎಲ್ಲ ನೀವು ಮಾತಾಡ್ಕೊಳ್ಳೋದನ್ನ ಕಡಿಮೆ ಮಾಡಿ. ಏನ್ ಬರುತ್ತೋ ಅದನ್ನ ಸಂತೋಷದಿಂದ ಸ್ವೀಕರಿಸಿ. ಇದಕ್ಕೆ ಯೂನಿವರ್ಸಿಂದ ಕೆಲವು ಮೆಸೇಜ್ ನೋಡೋಣ. ಇಲ್ಲೊಂದು ರೈಪ್ನೆಸ್ ಬರ್ತಾ ಇದೆ ನೋಡಿ, ಮತ್ತೊಂದು ಟ್ರಾನ್ಸ್ಫಾರ್ಮೇಶನ್ ಇದೆ, ಇಲ್ಲಿ ಅಬಂಡೆನ್ಸ್ ಇದೆ, ಹಾಗೆ ಐಸೋಲೇಷನ್ ಇದೆ. ಇಲ್ಲೊಂದು moment to moment, we are the world. ಅವರ ಪ್ರಪಂಚ ನೀವಾಗಿದ್ದೀರಾ, ಅವರ ಸ್ಟ್ರೆಂತ್ ನೀವಾಗಿದ್ದೀರಾ. ಏನೋ ಟ್ರಾನ್ಸ್ಫಾರ್ಮೇಶನ್ ಇದೆ ಅನ್ನೋದು ಬರ್ತಾ ಇದೆ. ಏನೋ ಒಂಟಿತನ ಫೀಲ್ ಆಗ್ತಾ ಇದೆ, ಆದರೆ ಪ್ರತಿ ಕ್ಷಣ ನಿಮ್ಮ ನೆನಪಾಗ್ತಾ ಇದೆ. ಇಲ್ಲಿ ಏಸ್ ಆಫ್ ಕಪ್ಸ್ ಮೇಲೆ ಅಬಂಡೆನ್ಸ್ ಬಂದಿದೆ. ಇಬ್ಬರಲ್ಲೂ ತುಂಬ ಪ್ರೀತಿ ಇದೆ, ಅಟ್ಯಾಚ್ಮೆಂಟ್ ಇದೆ, ಆತ್ಮೀಯತೆ ಇದೆ. ಈ ಟೈಮಲ್ಲಿ ನೀವಿಬ್ರು ನೋ ಕಾಂಟ್ಯಾಕ್ಟಲ್ಲಿರ್ಬೋದು ಅಥವಾ ಮಿನಿಮಮ್ ಕಾಂಟ್ಯಾಕ್ಟ್ನಲ್ಲಿರಬಹುದು. ಪ್ರತಿ ಕ್ಷಣನೂ ನೆನಪಾಗ್ತಾ ಇದೆ. ಸ್ಪಿರಿಚುವಲ್ ಆಗಿ, ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ. ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಕೇಳೋಣ. ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? Let us talk and clear our misunderstandings ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು I can't see you crying ಅಂತ ಹೇಳ್ತಾ ಇದ್ದಾರೆ. I know you trust me. I feel we are made for each other. One final message, every moment spent with you is precious for me. ನೋಡಿದ್ರಾ? You are more than just a friend ಅಂತ ಹೇಳ್ತಾ ಇದ್ದಾರೆ. ನೀವು ಅವ್ರಿಗೆ ಫ್ರೆಂಡ್ಗಿಂತ ಹೆಚ್ಚಾಗಿದ್ದೀರಾ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಲಿ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ. ನೀವು ಬೇಜಾರು ಮಾಡ್ಕೊಳ್ಳೋದು, ಅಳೋದು ಅದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ನ ಮೇಲೆ ನಂಬಿಕೆ ಇಡು, we are made for each other. ನಾನು ನಿನ್ನ ಜೊತೆ ಕಳೆದ ಸಮಯ ನನಗೆ ತುಂಬ ನೆನಪಿದೆ, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ, ಹಾಗೆಲ್ಲ ಹೇಳ್ತಾ ಇದ್ದಾರೆ. ಆದ್ರಿಂದ have A good smile. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.